ಹಲೋ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತೈತಿ ಇದು, ನಮ್ಮೂರ್ ಕಡಿವಾರದ ವ್ಲಾಗು. ನಿನ್ನೆ ವ್ಲಾಗ್ ನೋಡಿದ್ರೆ ಗೊತ್ತಿರ್ತೈತಿ. ಸೊ ನಮ್ಮ ಮನ್ಯಾಗಿದ್ದ ಈಗ ಮುತ್ತೈದರನ್ನ ಇಟ್ಕೊಂಡು ಊರಾಗೆಲ್ಲ ಒಂದಷ್ಟು ಶಾಸ್ತ್ರ ಸಂಪ್ರದಾಯ ಎಲ್ಲ ಇರ್ತಾವೆ, ಅವನ್ನೆಲ್ಲ ಮುಗಿಸ್ಕೊಂಡು ಈಗ ನೆಕ್ಸ್ಟ್ ನಮ್ಮೂರ್ ಹುಲ್ಗೆಮ್ಮನ ಕೊಳದಾಗ ಅದೇವಿ ನೋಡ್ರಿ ಫ್ರೆಂಡ್ಸ್. ಸೊ ಬಂದ ಕೂಡ್ಲೇನೆ ಎಲ್ಲರೂ ಈಗ ಏಳು ಜನ ಮುತ್ತೈದರು ಸಾಲಕ ಕುಂತೀವಿ. ಕುಂತು ಈಗ ಒಬ್ರಿಗೊಬ್ರು ದಂಡಿ ಕಟ್ಕೊಳಕಂತೀವಿ. ಸೊ ನೋಡ್ತಾ ಇರ್ಬೋದು. ಆ್ಯಂಡ್ ಈ ಕಡೆ ನೆಕ್ಸ್ಟ್ ನೋಡ್ತಾ ಇರ್ಬೋದು, ಆರತಿಯರ್ನ ಒಬ್ರು ಒಬ್ರು ದಂಡಿ ಕಟ್ಕೊಳಕಂತಾರ, ನಿದಂಡಿ ಅಂತ ಅಂದು ಹೇಳ್ತಾರ. ಸೊ ನಮ್ಮ ಕಡೆ ಎಲ್ಲ ಕಾರ್ಯ ಒಳಗೂ ಯಾವುದೋ ಫಂಕ್ಷನ್ ಬರಲಿ, ಹಬ್ಬ ಬರಲಿ, ಹಿಂಗೇನಾದರೂ ಮುತ್ತೈದೆಯರು ಕುಂದರ್ಸೋದು ಹಿಂಗೇನಾದ್ರು ಇತ್ತಂತಂದ್ರೆ ದಂಡಿ ಅಂತೂ ಇರಲೇಬೇಕು ನೋಡ್ರಿ, ಕಂಪಲ್ಸರಿ. ಸೊ ಇದು ಅಂತೂ ಮಿಸ್ ಆಗೋಂಗನೇ ಇಲ್ಲ. ಸೊ ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಂದು ಹೇಳ್ಬೋದು. ಬೇರೆ ಕಡೆ ಇದೆ ಎಲ್ಲ ಪದ್ಧತಿ ಐತೆ ಎಲ್ಲ ಗೊತ್ತಿಲ್ಲ ದಂಡಿದು. ಸೊ ನಮ್ಮ ಕಡೆ ಅಂಕರ ಐತ್ ನೋಡ್ರಿ.
ಆ ಚಿನ್ನು, ಚಿನ್ನು, ನಾನು ಮ್ಯಾಚಿಂಗ್ ಆಗಿವಿ. ಯಾಕ ಚಿನ್ನು, ನಾವು ಮ್ಯಾಚಿಂಗ್. ಚಿನ್ನು, ನಾನು ನೀನು ಮ್ಯಾಚಿಂಗ್. ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು. ಹೌದಲ್ಲ? ಮಾಮ ಮತ್ತು ಅಣ್ಣ ಮ್ಯಾಚಿಂಗ್.
ಎಸ್, ಈಗ ನೋಡ್ರಿ, ಚಿನ್ನಿ ಈಗ ವ್ಲಾಗ್ನಾಗ ಕಾಣಿಸ್ಕೊಂಡು. ಸೊ ನಾ ಬರೋ ಮುಂದೆ ಮಕ್ಕೊಂಡಿದ್ಲು ಆ್ಯಕ್ಚುಲಿ ಅಕ್ಕಿ. ಸೊ ಚಿನ್ನಿ, ತಂಗಿ, ಮೈದ್ನ, ಅವ್ವ ಎಲ್ಲರನ್ನೂ ಬಂದಾರ. ಅವ್ವ ನನಗೆ ಹೆಂಗಂಗ ಏನು ಅನ್ನೋದು ಹೇಳ್ಕೊಡಕಂತಾಳ. ಅಂದ್ರೆ ಭಾಳ ವರ್ಷದ ನಂತರ ಮುತ್ತೈದರಾಗಿ ಕುಂತಿನಲ್ಲ ನಮ್ಮೂರು ಕಡಿವಾರ ಹಬ್ಬಕ್ಕೆ. ಸೊ ಹೇಳ್ಕೊಡಕಂತೇಳಿ ಅಲ್ಲೇ ಕಟ್ಟಿ ಮ್ಯಾಗನ ಕುಂತಾಳ ನೋಡ್ರಿ. ಆ್ಯಂಡ್ ಇತ್ತಾಗ ಸೈಡ್ ನೋಡ್ತಿರ್ಬೋದು, ಮುತ್ತೈದರಿಗೆ ಆರತಿಯರಿಗೆ ಉಡಿ ಸಾಮಾನೆಲ್ಲ ರೆಡಿ ಮಾಡಕಂತಾರ ಊರನ್ನವರು. ಸೊ ನೋಡ್ತಿರ್ಬೋದು ಹಂಗ ನಮ್ಮೂರು ಹುಲಿಗೆಮ್ಮನ ಕೊಳ್ಳ ಹೆಂಗೈತಿ ಅಂತೇಳಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೋರ್ಸಕ್ಕಂತಳ. ಸೊ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಐತಿ. ಮಸ್ತ್ ಐತಿ ಫ್ರೆಂಡ್ಸ್ ನಮ್ಮೂರು ಹುಲಿಗೆಮ್ಮನ ಕೊಳ್ಳ.
ಚಿನ್ನು, ಏ ಚಿನ್ನು, ಬಾಯ್ ಮಾಡು. ಬಾಯ್ ಬಾಯ್ ಬಾಯ್.
ನಮ್ಮ ತವ್ರ ಮನೆ ಒಳಗೆ ಚಿನ್ನಿ ಫಸ್ಟ್ ಕಡೆವಾರ ಹಬ್ಬ ನೋಡ್ರಿ. ಲಾಸ್ಟ್ ಇಯರ್ ಚಿನ್ನಿನ ತಂಗಿ ಪ್ರೆಗ್ನೆಂಟ್ ಇದ್ಲು. ಸೊ ಈ ವರ್ಷ ನಮ್ಮೂರ್ ಕಡಿವಾರ ಹಬ್ಬನ ಆಚರ್ಸಕಂತ ನೋಡ್ರಿ ಚಿನ್ನಿ. ಸೊ ನಾವು ಆಕಿನ ಜೋಡಿ ಎಲ್ಲ ಫುಲ್ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡಕಂತೀವಿ. ಆ್ಯಂಡ್ ನಾನು ಎಷ್ಟೋ ವರ್ಷಗಳ ನಂತರ ನಮ್ಮೂರು ಕಡೆವಾರ ಹಬ್ಬಕ್ಕೆ ಮುತ್ತೈದರಾಗಿ ಕುಂತೀನಿ. ಸೊ ಇದೊಂದು ಸ್ಪೆಷಲ್ ಅಂತಂದು ಹೇಳ್ಬೋದು. ಲಾಸ್ಟ್ ಇಯರ್ ವ್ಲಾಗ್ನ ನೋಡಿಲ್ಲ ಅಂತಂದ್ರೆ ನೋಡ್ರಿ. ಲಾಸ್ಟ್ ಇಯರ್ ಅಂಕರ ನಾವು ಮೂರು ಮಂದಿ ಅಕ್ಕ ತಂಗಿರು ಒಂದೇ ಕಲರ್ ಸೇಮ್ ಸ್ಯಾರಿನ ವೇರ್ ಮಾಡಿದ್ವಿ ನಮ್ಮೂರು ಕಡಿವಾರ ಹಬ್ಬಕ್ಕೆ. ಆ್ಯಂಡ್ ಅನ್ವಿತನು ಸೇಮ್ ಕಲರ್ ಡ್ರೆಸ್ನ ವೇರ್ ಮಾಡಿದ್ಲು. ಸೊ ಈ ವರ್ಷನೂ ಅದ ಡ್ರೆಸ್ನ ಹಾಕೊಂಡಾಳ ನೋಡ್ರಿ. ಲಾಂಗ್ ಡ್ರೆಸ್ ತೊಗೊಂಬಂದಾಳ ಹಾಕೊಳಕಂತಂದು. ಯಪ್ಪ, ಸಿಕ್ಕಾಪಟ್ಟೆ ಗರ್ಮಿ ಆಗತ್ತ ಅಂತಂದು ಆ ಲಾಂಗ್ ಫ್ರಾಕ್ ಹಾಕ್ಕೊಲಿಲ್ಲ, ತನಗೆ ಕಂಫರ್ಟಬಲ್ ಆಗುವಂಥದ್ದು ಹಾಕ್ಕೊಂಡಾಳ ನೋಡ್ರಿ. ಓಕೆ, ಏಳು ಜನ ಮುತ್ತೈದರು ಒಬ್ರಿಗೊಬ್ರು ದಂಡಿನ ಕಟ್ಕೊಂಡ್ವಿ. ನೆಕ್ಸ್ಟ್ ಅವ್ವ ಬಂದು ಎಲ್ಲರಿಗೂ ಉಡಿ ತುಂಬಿದ್ಲು ನೋಡ್ರಿ. ಇಲ್ಲಿ ಕೊಳದಾಗ ಬಂದಿದ್ದು ಎಲ್ಲ ಮುತ್ತೈದರಿಗೂ ಉಡಿ ತುಂಬ್ತಾರ.
ಚಿನ್ನ.
ಚಿನ್ನ.
ಎಲ್ಲ ಮುತ್ತೈದೆಯರಿಗೂ ಉಡಿ ತುಂಬಿಂದ ನೆಕ್ಸ್ಟ್ ಅವರಿಗೆ ಊಟಕ್ಕೆ ನೀಡ್ತಾರ. ನಮ್ಮೂರ ಕಡೆವಾರ ಹಬ್ಬದೊಳಗೆ ಮಹಾಪ್ರಸಾದ ಇರುತ್ತಂತನ ಹೇಳ್ಬೋದು. ಹುಲಿಗೆಮ್ಮನ ಕೊಳ್ಳಕ್ಕೆ ಬಂದಿರೋ ಎಲ್ಲ ಭಕ್ತಾದಿಗಳಿಗೆ ಮಹಾಪ್ರಸಾದ ಇರ್ತೈತಿ. ಸೊ ಮೊದಲು ಮುತ್ತೈದರು ಉಂಡಿಂದ ನೆಕ್ಸ್ಟ್ ಅವರಿಗೆ ಊಟಕ್ಕೆ ನೀಡಕ್ಕೆ ಸ್ಟಾರ್ಟ್ ಮಾಡ್ತಾರ. ನಮ್ಮೂರ ಕಡೆವಾರ ಅಂಕರ ಭಾಳ ಸಂಭ್ರಮ ಸಡಗರದಿಂದ ಆಗತ್ತಂತಲೇ ಹೇಳ್ಬೋದು. ಫುಲ್ ಗ್ರ್ಯಾಂಡಾಗಿ ಮಾಡ್ತಾರ. ಸೊ ನೀವ ನೋಡ್ತಾ ಇರ್ಬೋದು, ಜಾತ್ರೆ ಜಾತ್ರೆ ಇದ್ದಂಗೆ ಐತಿ ನಮ್ಮೂರ ಕಡೆವಾರ. ಸೊ ವರ್ಷಕ್ಕೊಂದ್ಸಲ ಕಂಪಲ್ಸರಿ ಬ್ಯಾಸಿಗೆ ದಿನದಾಗನ ಮಾಡ್ತಾರೆ ನೋಡ್ರಿ. ಎಸ್, ಈಗ ನೋಡ್ರಿ, ಮುತ್ತೈದರಿಗೆ ಊಟಕ್ಕೆ ನೀಡುವಾಗ ಅವರು ಊಟ ಉಂಡು ಏಳುವರೆಗೂ ಈ ರೀತಿಯಾಗಿ ಇಬ್ರು ಪಡದೆ ಹಿಡಿದಿರ್ತಾರ. ಸೊ ಮುತ್ತೈದರು ಅನ್ನೋದು ಯಾರೋ ನೋಡಬಾರ್ದು, ಹಿಂಗೆ ದೃಷ್ಟಿ ಇಷ್ಟು ಹಿಂಗೆ ಆಗತ್ತ ಅನ್ನೋ ರೀಸನ್ಗೆ ಮೊದಲಿಂದನ ಹಳೆ ಕಾಲದ ಮಂದಿ ನಂಬಿಕೆ ಅದು. ಸೊ ಇವಾಗನೂ ರೂಢಿಯಲ್ಲಿ ಐತೆ ಅಂತಂದು ಹೇಳ್ಬೋದು. ಈಗ ಮುತ್ತೈದರೆಲ್ಲರಿಗೂ ಊಟಕ್ಕೆ ನೀಡಕ್ಕಂತಾರ ನೋಡ್ರಿ. ಹೋಳ್ಗೆ ಮಾಡಿರ್ತಾರ ಮುತ್ತೈದರಿಗೆ ಅಂತೇಳಿ ಸ್ಪೆಷಲ್ ಆಗಿ. ಸೊ ಐದು ಹೋಳ್ಗೆನ ಉಡಿ ಒಳಗೆ ತುಂಬ್ತಾರ. ಇನ್ನು ಎರಡು ಹೋಳ್ಗೆನ ನಮ್ಮ ಎಡೆ ಒಳಗೆ ಇಡ್ತಾರೆ ನೋಡ್ರಿ. I mean plate ಒಳಗೆ ಇಡ್ತಾರ, ನಾವು ಉಣ್ಣುವಂಥ ಪ್ಲೇಟ್ ಒಳಗೆ ಇಡ್ತಾರ. ಸೊ ಆ್ಯಂಡ್ ಹುಗ್ಗಿ ಮಾಡಿರ್ತಾರ, ಸ್ಪೆಷಲ್ ಹುಗ್ಗಿ, ಅನ್ನ, ಸಾಂಬಾರು, ಬದ್ನೆಕಾಯಿ ಪಲ್ಯ. ಸೊ ಈ ರೀತಿ ಇರುತ್ತಂತಂದು ಹೇಳ್ಬೋದು. ಮುತ್ತೈದರಿಗೆ ಅಂತೇಳಿ ಸ್ಪೆಷಲಾಗಿ ಹೋಳ್ಗೆ ಒಂದು ಮಾಡಿರ್ತಾರೆ ನೋಡ್ರಿ. ಇನ್ನು ಉಳ್ದವ್ರಿಗೆ ಸ್ಟಾರ್ಟಿಂಗ್ ಸಿಕ್ಕ್ರೆ ಸಿಗ್ತಾವ ಹೋಳ್ಗೆ, ಇನ್ನು ಲಾಸ್ಟ್ ಲಾಸ್ಟ್ ಎಲ್ಲರಿಗೂ ಸಿಗಂಗಿಲ್ಲ ಹೋಳ್ಗೆ. ಸೊ ಬರ್ರಿ, ನಮ್ಮೂರ ಕಡೆವಾರ ಹಬ್ಬದ ಊಟ ಮಾಡೋಣಂತ.
ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಎಂಡ್ ತನಕ ವಾಚ್ ಮಾಡಿರಿ. ಇನ್ ಡೀಟೇಲ್ ಆಗಿ ನಮ್ಮೂರ ಕಡಿವಾರ ಹಬ್ಬ ಯಾವ ರೀತಿ ಆಗುತ್ತಾ ಅಂತೇಳಿ ಫುಲ್ ಎಲ್ಲ ಕಂಪ್ಲೀಟ್ ವಿಡಿಯೋ ಮಾಡೈತೆ ಅಂತಂದು ಹೇಳ್ಬೋದು. ಈ ವರ್ಷ ನಂಗೆ ಪ್ರತಿ ವರ್ಷ ಆ್ಯಕ್ಚುಲಿ ಫುಲ್ ಡೀಟೇಲಾಗಿ ವಿಡಿಯೋ ಮಾಡೋಕೆ ಆಗ್ತಿರ್ಲಿಲ್ಲ. ಸೊ ಈ ವರ್ಷ ತಂಗಿ ಕ್ಯಾಮ್ರಾ ವುಮೆನ್ ಆಗಿರೋದ್ರಿಂದ ಫುಲ್ ಪ್ರತಿಯೊಂದೂ ವಿಡಿಯೋ ಮಾಡ್ಯಾಳ ಅಂತಂದು ಹೇಳ್ಬೋದು. ಸೊ ಹಾಗಾಗಿ ಈ ವ್ಲಾಗ್ ಸ್ವಲ್ಪ ಭಾಳ ಲೆಂತಿ ಆಗೈತಿ, ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ನಿನ್ನೆ ವ್ಲಾಗ್ನೂ ನೋಡ್ರಿ ಮತ್ತು ಇವತ್ತಿನ ವ್ಲಾಗ್, ಈ ವ್ಲಾಗ್ನೂ ನೋಡ್ರಿ, ಅಂದ್ರೆ ನಿಮ್ಗೆ ಕಂಪ್ಲೀಟ್ ಅರ್ಥ ಆಗ್ತೈತಿ. ನಮ್ಮೂರ ಕಡಿವಾರ ಹಬ್ಬದ ಆಚಾರ ವಿಚಾರ ಸೊ ಎಲ್ಲನೂ ಅರ್ಥ ಆಗತ್ತೆ ಅಂತಂದು ಹೇಳ್ಬೋದು.
ಸರಿ.
ಮಾರದ್ರಲ್ಲಿ ಆಟಾಡಕತ್ತೈತಿ ನಮ್ ಗುಂಡ ಮರಿ, ಆಟಾಡಕತ್ತೈತಿ, ಆಟಾಡಕತ್ತೈತಿ. ಓನೆ ಹ್ಞೂ ಬೋಕನು ಬೋಕನು ಕರಿಬೇಡ ಅವನ್ನ. ಉಲ್ಲಮ್ಮ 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 ಬೇಕನು. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಅರವಿನ ಗಿಡ ಹತ್ತಕತ್ತ ನೋಡ್ರಿ ಇಲ್ಲಿ. ಇವರೆಲ್ಲರೂ ಈಗ ನಮ್ಮವ್ವ ನಮ್ಮ ತಂಗಿಯರು ಎಲ್ಲರೂ ಊಟಕ್ಕೆ ಹೋಗ್ಯಾರ. ಈಕಿಗೇನೋ ಒಬ್ಬಾಕಿಗೆ ಕುಂದ್ರಕ್ ಜಾಗ ಸಿಗ್ಲಿಲ್ಲ ಅಂತ ಚಿನ್ನಿ ಕರ್ಕೊಂಡು ನಿಂತಾಳ. ಚಿನ್ನಿ, ಚಿನ್ನಕ್ಕ ನೋಡ್ರಿ, ಚಿಕ್ಕಮ್ಮ ಮತ್ತ ಚಿನ್ನಿ ಇಬ್ರು ಮ್ಯಾಚಿಂಗ್ ಆಗ್ಯಾರ. ಫ್ರೆಂಡ್ಸ್ ನೋಡ್ರಿ, ನಮ್ಮ ತಂಗಿ ಮತ್ತ ಚಿನ್ನಿ ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್. ದಂಡಿ ಕಟ್ಕೊಂಡ್ ಹೆಂಗ್ ಕಾಣಕತ್ತಿ ನೋಡಿ. ಕರೆನ ಚಂದ ಕಾಣಕತ್ತೀನಿ. ಹಣಿದಂಡಿ ಅಂತೀವು, ಹಣಿದಂಡಿ, ಹಣಿದಂಡಿ, ಹಣಿದಂಡಿ.
ನಡಿ, ನಾನು ಬರ್ತೀನಿ.
ಈ ಒಬ್ಬಾಕಿ ಅವನು ಒಬ್ಬ ಇಕ್ಕಟ್ಟ ಅದಾವ ಅವ್ರ ಜೊತೆ ಕುಂದ್ರಬೇಕಿಲ್ಲ.
ನೀನ್ ಚಿನ್ನಿ ಕೊಡು.
ನಿದ್ದೆ ಬಂತ, ನಿದ್ದೆ ಬಂತ.
ಯೂಟ್ಯೂಬ್ಗೆ. ಈಗ ಬರಲ್ಲ ಅದು. ಇವತ್ತಿಂದ ಇನ್ನೊಂದು 15 ದಿನ ಬಿಟ್ಟು ಬರುತ್ತೆ. ಇವತ್ತಿಂದ ಇನ್ನೊಂದು 15 ದಿನ ಬಿಟ್ಟು ಬರುತ್ತೆ.
ನಿಮ್ಮ ಅಕ್ಕ ಹಾಕ್ತಾರಿಲ್ಲ?
ಹಾಯ್. ಜಲ್ದಿ ಬಡ ಬಡ ಬಾ. ಇದೊಂದ್ಸತಿ ನಡ್ರಿ, ಬಿಡ ಬಿಡ ನಡ್ರಿ.
ಎಸ್, ಈಗ ನೋಡ್ರಿ, ಎಲ್ಲರೂ ಊರ ಕಡೆ ಹೊಂಟಿವಿ ಈಗ. ಸೊ ನೋಡ್ತಿರ್ಬೋದು, ಎಲ್ಲ ಆರ್ತಿಯರು, ಮುತ್ತೈದೆಯರು, ಡೊಳ್ಳ್ನ್ಯರು, ಛತ್ರಿಗ್ಯಾರು ಮತ್ತು ಹುಲ್ಗೆಮ್ಮನ ಹೊತ್ಕೊಂಡು ಮುಂದೆ ಮುಂದೆ ಹೊಂಟಾರ. ಇಲ್ಲಿಂದ ಈಗ ಸೀದಾ ಊರಿಗೆ ಹೋಗಂಗಿಲ್ಲ, ಫುಲ್ ಎಲ್ಲ ಮೆರವಣಿಗೆ ಮಾಡ್ಕೊಂಡು ಹೋಗ್ಬೇಕು. ಊರಿಗೆ ಹೋಗುವಂತಾಗ ದಾರ್ಯಾಗ ಯಾವ್ಯಾವ ದೇವ್ರೆಲ್ಲ ಸಿಗ್ತಾವ ನೋಡ್ರಿ, ಆ ದೇವ್ರಿ ಎಲ್ಲಾ ದೇವ್ರಿಗೂ ಉಡಿ ತುಂಬ್ಕೊಂಡು ಹೋಗ್ಬೇಕು. ಅಂಡ್ ಬರೋ ಮುಂದ ಕೋನಮ್ಮನ ಗುಡಿಗೆ ಹೋಗಿ ಬಂದಿಲ್ಲ. ಒಂದೊಂದ್ಸಲ ಹೋಗೋ ಮುಂದನ ಕೋನಮ್ಮನ ಗುಡಿಗೆ ಹೋಗಿ ಹುಲ್ಗೆಮ್ಮನ ಕೊಳ್ಳಕ್ ಹೋಗಿರ್ತಾರ. ಒಮ್ಮೊಮ್ಮೆ ಹೋಗಿರ್ಲಿಲ್ಲ ಅಂತಂದ್ರ ಈಗ ಊರ್ ಕಡೆ ಹೋಗುವಾಗ ಕೋನಮ್ಮನ ಗುಡಿಗೆ ಹೋಗಿ ಅಲ್ಲಿ ಉಡಿ ತುಂಬಿ ನೆಕ್ಸ್ಟ್ ನಮ್ಮ ಹೊಲದಾಗ ಐತಲ್ಲ ಅಂಬೋನ್ ಗುಡಿ, ಅಂಬೋ ಉಡಿ ತುಂಬಿ ನೆಕ್ಸ್ಟ್ ಊರಿಗೆ ಹೋಗ್ತಾರ ನೋಡ್ರಿ. ಸೊ ಈಗ ಬರ್ರಿ, ಕೋನಮ್ಮನ ಗುಡಿಗೆ ಕರ್ಕೊಂಡೋಕ್ಕಿ ನಿಮ್ಮನ್ನ. ಸೊ ಇದ ನೋಡ್ರಿ ಕಾಣಕತ್ತೈತಲ್ಲ, ಇದು ಕೋನಮ್ಮನ ಗುಡಿ. ಈಗ ಒಂದು ಸ್ವಲ್ಪ ಕತ್ಲಾಗಿರೋದ್ರಿಂದ ನೋಡ್ರಿ ಆರತಿ ಬೆಳಕು ಎಷ್ಟು ಚಂದ ಕಾಣಕಂತೈತಿ ಅಂತೇಳಿ. ಸೊ ಈಗ ಕೊನಮಗ ಎಲ್ಲರೂ ಈಗ ಆರತಿ ಬೆಳಗಾಕಂತಾರ.
ಶರಗ್ ತಗೋ ಯಾಕ ಚಂದಾಗ, ಇನ್ನೊಂದು ಇಟ್ ತಗೋ.
ಕೊನಮಗ ಉಡಿ ತುಂಬಿಕೊಂಡು ನೆಕ್ಸ್ಟ್ ಈಗ ಇಲ್ಲೊಂದು ದೇವ್ರಿಗೆ ಬಂದಾರ ನೋಡ್ರಿ. ಸೊ ಈ ದೇವ್ರ ಹೆಸ್ರು ನಂಗೆ ಅಷ್ಟಾಗಿ ಗೊತ್ತಿಲ್ಲ, ಒಳಗೆ ಒಂದ್ಸಲನೂ ಹೋಗಿ ನೋಡಿಲ್ಲ, ಇದ ಫಸ್ಟ್ ಟೈಮ್ ಬಂದೇನ ಅಂತಂದು ಹೇಳ್ಬೋದು. ಅದು ಮುತ್ತೈದರ ಆಗಿನಿ ಅಂತೇಳಿ ಎಲ್ಲ ಕಂಪ್ಲೀಟ್ ಆಗಿ ಈ ವರ್ಷ ನೋಡಾಕಂತೇನೆ ಅಂತಂದು ಹೇಳ್ಬೋದು. ಸೊ ನನಗೂ ಈ ವರ್ಷ ಇದೆಲ್ಲ ಹೊಸದು. ಸೊ ಯಾವ ದೇವ್ರಿಗೆ ಗೊತ್ತಿಲ್ಲ, ಈ ದೇವ್ರಿಗೂ ಇಲ್ಲಿಗ ಹುಡಿ ತುಂಬಾಕಂತಾರ.
ಹ್ಞೂ ನಡಿ ಮೇಲ್ ಕಿಳಿ.
ಈಗ ಬಂದ್ವಿ ನೋಡ್ರಿ ನಮ್ಮ ಹೊಲಕ್ಕ. ನಮ್ಮ ಹೊಲಾಗಿರೋ ಅಂಬೋನ ಗುಡಿಗೆ ಬಂದ್ವಿ. ಈಗ ನಮ್ಮ ಅಂಬೋನ ಗುಡಿಗೆ ಬರ್ತಲಿ ನೋಡ್ರಿ, ಫುಲ್ಲು ಕತ್ಲನ ಆಗ್ಬಿಟ್ಟೈತಿ. ಸೊ ನೋಡ್ತಿರ್ಬೋದು, ಎಲ್ಲರೂ ಅವ್ರ ಕೈಯಾಗಿರೋ ಮೊಬೈಲ್ ಟಾರ್ಚ್ ಇಟ್ಕೊಂಡು ಬಂದ್ವಿ.
ಕೊಳಕ್ ಬಂದಿದ್ದೇನೆ ಅಣ್ಣ? ಕೊಳಕ್ ಬಂದಿದ್ದಿ? ಯಾವಾಗ ಬಂದಿದ್ದಿ? ಭೇಟಿನ ಆಗಿಲ್ಲ.
ನೀವು ಒಬ್ಬೊಬ್ಬರು ಬೆಳೆದಾರ ಹಿಂದಕ್ಕೆ ಸರ್ದಟ್ಟ. ನೀವು ಬೆಳೆದಾರ ಮುಂದಕ್ಕೆ ನಡ್ರಿ.
ನೋಡು, ಇಲ್ಲೇ ಒಳಗದಾನ. ಬಡ ಬಡ.
ಮೊದಲ ಡೊಳ್ಳು ಬರ್ಯಾಕ ಬಡಿಯಾಕ ಬಡ್ಕೊಂತಿದ್ನಿ ನಾನು. ನಮ್ಮ ಅಪ್ಪ ಬಿಡಿಸ್ಬಿಟ್ಟು ನಾನು. ಆಗ ಕಲಿಯಾಕತ್ತಿದ್ವಿ.
ಬಡ ಬಡ ನಡ್ರಿ ಮುಂದಕ್ಕೆ.
ಅಪ್ಪ ಒಟ್ಟ ಡೊಳ್ಳು ಬಿಡ್ಬೇಡ. ಈಗೂ ಐತಂದ್ರೆ ರೋತ್ ಬಡಿಯಾಕತ್ತ ಕಲ್ತಿಲ್ಲ, ಕಲಿಬೇಕು.
ನಿಂದ ಯಾಕ? ಇನ್ನೊಂದು ತಟ್ಟಗ ನಡಿ, ಮುಗ್ದ ಬಿಡ್ತು.
ನೆನ್ಪಂಗೈತೆ.
ಅಲ್ಲಿ ಡಾಂಬರ್ ರೋಡ್ನಾಗ ಕಷ್ಟ ಆತು.
ನೋಡಿದ್ದೆ ನಾನು. ಈಗ ಹೋಗಿಂದ ಹೇಳ್ತಾ ಮನೆಗೆ ಹೋಗಿ ಕೇಳ್ತಿ ತಡಿ ಅಂತಂದೆ.
ಇಲ್ಲಿಂದ ಹೋಗೋ ಮಟ್ಟ ಏನಿಲ್ಲ ಬಿಡು. ಅಲ್ಲಿ ಡಾಂಬರ್ ರೋಡ್.
ಅಲ್ಲಿ ಐತೆ ಟಾರ್ ಚಿಗ್ಯಾರಲ್ಲ ಅಲ್ಲಿ. ಏನ ಅದೇರ ಹೆಸರು? ಬಾರಿ ಮಲ್ಲವ್ವ. ಬಾರಿ ಮರ್ದವ. ಕುಂಟ.
ಈಗ ಊರಾಗ ಬಂದ್ವಿ ನೋಡ್ರಿ ಫ್ರೆಂಡ್ಸು. ಊರೊಳಗೆ ಎಂಟ್ರಿ ಆಗ್ತಿದ್ದಂಗನ ಇಲ್ಲೊಂದು ಫಸ್ಟ್ ಮನೆ ಐತಿ. ಸೊ ಇಲ್ಲಿ ಈಗ ನೀರಿನ ವ್ಯವಸ್ಥೆ ಎಲ್ಲ ಇಟ್ಟಿರ್ತಾರ. ಸೊ ಎಲ್ಲರಿಗೂ ಈಗ ನೀರು ಕುಡಿಯಾಕ ಅಂತೇಳಿ, ಎಲ್ಲರೂ ದನದ ಬಂದಿರ್ತಾರಲ್ಲ ಸುಸ್ತಾಗಿ, ಸೊ ಎಲ್ಲರಿಗೂ ಕುಡಿಯಾಕ ಅಂತೇಳಿ ಎಲ್ಲ ಕೊಡ ತುಂಬಿಟ್ಕೊಂಡು ನಮ್ಮ ದಾರಿನ ಕಾಯ್ತಿರ್ತಾರಂತಂದು ಹೇಳ್ಬೋದು. ನೀರು ಕುಡಿದು ಒಂದ್ 2 ನಿಮಿಷ ಕುಂತು ವಿಶ್ರಾಂತಿ ತಗೊಂಡು ನೆಕ್ಸ್ಟ್ ಊರಕ್ಕೆ ಹೋಗ್ತಾರ ನೋಡ್ರಿ. ಇವಾಗಿರೋದು ಇನ್ನು ಸೀದಾ ಈಗ ಅವ್ರವ್ರ ಮನೆಗೆ ಹೋಗಂಗಿಲ್ಲ, ಫುಲ್ ಎಲ್ಲ ಊರೆಲ್ಲ ಸುತ್ತ ಹಾಕ್ಬೇಕು. ಒಂದಷ್ಟು ದೈವದ ಮನಿ ಎಲ್ಲ ಅದಾವು. ಸೊ ಆ ದೈವದ ಮನೆಗೆಲ್ಲ ಹೋಗಿ, ಭಾಳ ಅದಾವ ದೈವದ ಮನೆ, ನಾನು ಒಂದ ಎರಡು ಅದಾವ ಅಂತಂದು ಮಾಡಿದ್ದೆ, ಎಷ್ಟೊಂದು ಮನೆಗಳು ಅದಾವು. ಎಲ್ಲ ಮನೆಗಳಿಗೆಲ್ಲ ಹೋಗಿ ಅಲ್ಲಿ ಅವ್ರವ್ರ ಮನೆಯವರು ಹುಲಿಗೆಮ್ಮಗ ಪೂಜೆ ಮಾಡ್ತಾರ. ಆ್ಯಕ್ಚುಲಿ ಇದೆಲ್ಲ ಗೊತ್ತಿರಲಿಲ್ಲ ನನಗೆ. ಮಧ್ಯಾಹ್ನ 3 ಗಂಟೆಕನ ಮನೆ ಬಿಟ್ಟಾರ, ರಾತ್ರಿ ಒಂದು 10:30 11 ಗಂಟೆ ಆಗತ್ತ ಮನೆಗೆ ಹೋಗತ್ಲೆ. ಸೊ ಅಷ್ಟು ಲೇಟ್ ಆಗುತ್ತೆ ಅಂತಂದು ಹೇಳ್ಬೋದು. ಇವತ್ತೇನಿಲ್ಲ ಅಂದರೂ ಮುತ್ತೈದೆಯರು ಮತ್ತು ಆರತಿಯರು, ಡೋಳ್ನೆಯರು, ಸೊ ನಮ್ಮ ಜೊತೆ ಯಾರೆಲ್ಲ ನಡ್ಕೊತ ಬರ್ತಾರೆ ನೋಡ್ರಿ. ಟೋಟಲ್ ಆಗಿ ಒಂದು 6, 7, 8 ಕಿಲೋಮೀಟ್ರ್ ಆದ್ರೂ ವಾಕ್ ಆಗತ್ತೆ ನೋಡ್ರಿ. ಫುಲ್ ಹೈರಾಣಾಗಿ ನೈಟ್ ಬಂದು ಉಶ್ ಅಂತ ಮಲ್ಕೊಂತಾರ. ಸೊ ಅಷ್ಟು ಟಯರ್ಡ್ ಆಗ್ಬಿಡ್ತಾನೆ ಮನುಷ್ಯ. ಅದು ಇಂಥ ಬ್ಯಾಸ್ಗ್ಯಾಗ ಬರೇಗಲ್ಲಿ ನಡ್ಕೊಂತ ಹೋಗಿ ನಡ್ಕೊಂತ ಬರಬೇಕು. ಡಾಂಬರ್ ರೋಡ್ ಹಳ್ಳಿದ್ದು ಅಂತಂದ್ರೆ ಇನ್ನೂ ತ್ರಾಸಾಗತ್ತೆ ಅಂತಂದು ಹೇಳ್ಬೋದು. ಇವತ್ತೇನು ಅಷ್ಟು ಅನ್ಸಂಗಿಲ್ಲ. ಸೊ ನೆಕ್ಸ್ಟ್ ಡೇ ಭಾಳ ತ್ರಾಸ ಆಗತ್ತೆ ನೋಡ್ರಿ. ಒಂದು 2-3 ದಿನ ಭಾಳ ತ್ರಾಸ ಅನಿಸ್ತೈತಿ. ದೇವ್ರನ್ನ ಹುಲಿಗೆಮ್ಮನ ನೆನೆಸ್ಕೊಂತ ಹೋದ್ರೆ ಅಷ್ಟೊಂದೇನು ಕಷ್ಟ ಅನ್ಸಂಗಿಲ್ಲ. ಒಂದು ಸ್ವಲ್ಪ ಲೈಟಾಗಿ ಹಿಂಗೆ ಡಾಂಬರ್ ರೋಡ್ ಅದು ಇದ್ದಲ್ಲ, ಅಷ್ಟೇ ನನಗೊಂದು ಸ್ವಲ್ಪ ಕಷ್ಟ ಅನ್ನಿಸ್ತು. ಇನ್ನು ಉಳ್ಕೆತ್ತಲ್ಲಿ ಅಷ್ಟೊಂದೇನು ಕಷ್ಟ ಅಂತ ಅನ್ನಿಸ್ಲಿಲ್ಲ.
ಊರೊಳಗೆ ಬಂದಿಂದ ಒಂದು ಛಾಜದ ಮನೆ ಇತ್ತು. ಸೊ ಅಲ್ಲಿ ಹುಲಿಗೆಮ್ಮಗ ಪೂಜೆ ಮಾಡಿಸ್ಕೊಂಡು ಮುತ್ತೈದರಿಗೆ ಆರತಿಯರಿಗೆ ಎಲ್ಲ ಅರ್ಶಿನ ಕುಂಕುಮ ಚಾ ಎಲ್ಲ ಕೊಟ್ಟರು. ಸೊ ಕುಡ್ಕೊಂಡು ನೆಕ್ಸ್ಟ್ ಅಲ್ಲಿ ಬನ್ನಿ ಗಿಡಕ್ಕೆ ಪೂಜೆ ಮಾಡಿಕೊಂಡು ಈಗ ನೋಡ್ರಿ ಊರ ಅಗಸ್ಯಾಗ ಬಂದ್ವಿ. ಸೊ ಈಗ ಇಲ್ಲಿ ಬಸವಣ್ಣನ ಗುಡಿ ಮುಂದೆ ಅದೀವಿ.
ಎಲ್ಲಾರು ಚಂದ ಬರ್ತಾರ. ಹ್ಞೂ ನಿಮ್ಮ. ಚಾರ್ಜ್ ಇಲ್ಲಿದು.
ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಇಲ್ಲೊಂದು ಛಾಜದ ಮನೆ ಬಾಬದ ಮನೆಗೆ ಬಂದು ಸೊ ಅಲ್ಲಿ ಹುಲಿಗೆಮ್ಮಗ ಪೂಜೆ ಮಾಡಿದ್ರು. ನೆಕ್ಸ್ಟ್ ಛಾಜದ ಮನೆ ಅಂದ್ರು ಅಂದ, ಬಾಬದ ಮನೆ ಅಂದ್ರು ಅಂದ. ಸೊ ಅಲ್ಲಿ ಪೂಜೆ ಮಾಡಿದ್ರು, ಮುತ್ತೈದರಿಗೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟರು. ಸೊ ನೆಕ್ಸ್ಟ್ ಮತ್ತೆ ಇಲ್ಲೊಂದು ಈಗ ಬಾಬದ ಮನೆ ಬಂದು ನೋಡ್ರಿ. ಸೊ ಇದು ದೇವಮ್ಮನ ಮನೆ ಅಂತಂದು ಹೇಳ್ಬೋದು. ಸೊ ಇಲ್ಲಿ ಈಗ ಹುಲಿಗೆಮ್ಮಗ ಪೂಜೆ ಮಾಡ್ತಾರ, ಉಡಿ ತುಂಬ್ತಾರ ಎಲ್ಲ ಮುತ್ತೈದರಿಗೆ ಮತ್ತು ಆರತಿಯರಿಗೆ. ಇಲ್ಲಿ ದಸರಾ ಹಬ್ಬದಾಗ ದೇವಮ್ಮನ ಕುಂದರ್ಸ್ತಾರ, I mean Durga ದೇವಿನ ಕುಂದರ್ಸ್ತಾರ. ಸೊ ನಮ್ಮ ಊರ ಕಡೆ ದೇವಮ್ಮ ಅಂತಂದು ಹೇಳ್ತಾರೆ ನೋಡ್ರಿ ಫ್ರೆಂಡ್ಸ್. ಸೊ ಹಾಗಾಗಿ ದೇವಮ್ಮನ ಮನೆ ದೇವಮ್ಮನ ಮನೆ ಅಂತಂದು ಹೇಳ್ತಾರ. ಸೊ ದಸರಾ ಹಬ್ಬ ಫುಲ್ ಗ್ರ್ಯಾಂಡಾಗಿ ಮಾಡ್ತಾರ ಅಂತಂದು ಹೇಳ್ಬೋದು ನಮ್ಮೂರೊಳಗೆ.
ಅಷ್ಟ್ರು ಬರ್ತೀರ ಹಾಗಾದ್ರ?
ಎಸ್, ಈಗ ನೋಡ್ರಿ ಎಲ್ಲ ಮುತ್ತೈದರಿಗೂ ಈಗ ಉಡಿ ತುಂಬಿದ್ರು. ನೆಕ್ಸ್ಟ್ ಈಗ ಆರತಿಯರಿಗೂ ಉಡಿ ತುಂಬಕಂತಾರ. ಸೊ ಈಗ ನೀವು ನೋಡ್ತಿರುವಂಥ ವ್ಯೂವರ್ಸು ನಿನ್ನೆ ಬ್ಲಾಗ್ನ ಮತ್ತು ಇವತ್ತಿನ ಬ್ಲಾಗ್ನ ನೋಡಕ್ಕಂತಿರೋರ್ಗು ಒಂದು ಡೌಟ್ ಬರ್ತಿರ್ಬೋದು ಗೊತ್ತಿಲ್ದರಿಗೆ. ಸೊ ಹಳ್ಳಿ ಮಂದಿಗಂಕರ ಗೊತ್ತಿರ್ತೈತಿ ಕಡಿವಾರ ಅಂದ್ರ ಏನು, ಸೊ ಕಡಿವಾರದ ಮೀನಿಂಗ್ ಏನು, ಅರ್ಥ ಏನೊಂದು ಗೊತ್ತಿರ್ತೈತಿ. ಸೊ ಈ ಕಡಿವಾರನ ಯಾಕೆ ಮಾಡ್ತಾರ ಅಂತ ಅಂದ್ರೆ ಹಳ್ಳಿ ಕಡೆನೇ ಹೆಚ್ಚಾಗಿ ಹೆಚ್ಚು ಮಾಡುವಂಥದ್ದು. ಸೊ ಸಿಟಿ ಕಡೆ ಮಾಡಂಗಿಲ್ಲ. ಸೊ ನಾನು ನೋಡಿದ್ರ ಪ್ರಕಾರ. ಸೊ ಸಿಟಿ ಕಡೆನೂ ಮಾಡ್ತಾರೆ ಅನ್ನೋ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ತಿಳ್ಕೊತೀನಿ. ಸೊ ಹಳ್ಳಿ ಕಡೆ ಹೆಚ್ಚಾಗಿ ಮಾಡೋ ಅಂಥದ್ದು ಇದು. ಯಾಕ ಅಂತಂದ್ರೆ ಹಳ್ಳಿ ಕಡೆ ರೈತರು ಬೆಳೆ ಎಲ್ಲ ಬೆಳೀತಿರ್ತಾರ. ಸೊ ಬೇಸಿಗೆ ಇರ್ತೈತಿ, ಮಳೆ ಬೆಳೆ ಎಲ್ಲ ಸರಿಯಾಗಿ ಆಕ್ಕಿರಂಗಿಲ್ಲ. ಸೊ ಮಳೆ ಬೆಳೆ ಎಲ್ಲ ಚಲೋತ್ನಂಗ ಆಗಲಿ ಅನ್ನೋ ರೀಸನ್ಗೆ ಸೊ ದೇವರಿಗೆ 5 ವಾರ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್. ಸೊ 5 ವಾರನೂ ದೇವರಿಗೆ ನೀರು ಎರೆದು ಬರ್ತಾರ. ಊರಾಗಿರೋ ಎಲ್ಲ ಒಂದು ದೇವ್ರನ್ನು ಬಿಡ್ದಂಗನ ನೀರು ಎರೆದು ಬರ್ತಾರ. ಅದು ನೊಸಿನ್ಯಾಗ 4-5 ಗಂಟೆಗೆ ಹೋಗಿ. ಸೊ ಆ ದಿನ ಅಂಕರೆ ಯಾವುದೇ ರೀತಿ ಯಾರನ್ನೂ ಕೆಲ್ಸಕ್ಕೆ ಹೋಗಂಗಿಲ್ಲ, ಗಳೆ ಹೊಡೆಯಂಗಿಲ್ಲ, ರೊಟ್ಟಿ ಮಾಡಂಗಿಲ್ಲ, ಬೀಸಂಗಿಲ್ಲ, ಕುಟ್ಟಂಗಿಲ್ಲ. ಸೊ ಊರಿಂದ ಯಾರೋ ನೀರು ಎರಿಯುವವರೆಗೂ, ದೇವ್ರಿಗೆ ನೀರು ಎರಿಯುವವರೆಗೂ ಊರಿಂದ ಯಾರು ಹೋಗಂಗಿಲ್ಲ. ಸೊ ನೀರು ಎರೆದಿಂದ ಹೋದ್ರ ಸೊ ಅವತ್ತಿನ ದಿನ ಹೊಳ್ಳಿ ಅವ್ರ ಊರಿಗೆ ಬರ್ಬೇಕು ನೋಡ್ರಿ. ಸೊ ಇದೇ ರೀತಿ ಭಾಳ ರೂಲ್ಸ್ ಅದಾವ ಅಂತಂದು ಹೇಳ್ಬೋದು. ಅದು ವಾರ ಹಿಡಿ ಮುಂದ ಆ ಊರಾಗ ಯಾರ ಬೀಗರಾಗ್ಲಿ ಯಾರಾಗ್ಲಿ ಇದ್ರಂದ್ರ ಲಾಸ್ಟ್ ವಾರ ಏನು ಇದು ಏನು ಹಬ್ಬ ಮಾಡಕ್ಕಂತೀವಲ್ಲ, ಸೊ ಆ ದಿನ ಅವರು ಬರಬೇಕ ನೋಡ್ರಿ. ಸೊ ಈ ರೀತಿ ರೂಲ್ಸ್ ಎಲ್ಲ ಅದಾವು.
ಚಿನ್ನಿ, ಬಾಯ್ ಮಾಡು.
ನೆಕ್ಸ್ಟ್ ಈಗ ನೋಡ್ರಿ, ನಮ್ಮ ಓಣಿಗೆ ಬಂದ್ವಿ. ನಮ್ಮ ಮನೆಯಾಗಿರೋ ತಾಯಮ್ಮನ ಗುಡಿಗೆ ಬಂದೀವಿ. ನಮ್ಮ ಮನೆಗಿರೋ ತಾಯಮ್ಮನ ಗುಡಿಗೆ ಹೋಗಿ, ನೆಕ್ಸ್ಟ್ ಹನುಮಪ್ಪನ ಗುಡಿಗೆ ಹೋಗಿ, ಅಲ್ಲಿಂದ ನೆಕ್ಸ್ಟ್ ಕೆರೆಯಾಗಿರೋ ದುರ್ಗಮ್ಮನ ಗುಡಿಗೆ ಹೋಗಿ, ಸೊ ಈಗ ನೋಡ್ರಿ ಲಾಸ್ಟ್ ವಿಠಲಪ್ಪನ ಗುಡಿಗೆ ಬಂದೀವಿ. ಸೊ ವಿಠಲಪ್ಪನ ಗುಡಿಗೆ ಹೋಗೋ ಮುಂದಿನ ಛತ್ರಿಗೆ ಅವ್ರ ಮನೆಗೆ ಹೋಗ್ಬಿಡ್ತೈತೆ ನೋಡ್ರಿ. ಸೊ ಇಲ್ಲಿಂದ ನೆಕ್ಸ್ಟ್ ಮತ್ತು ಹನುಮಪ್ಪನ ಗುಡಿಗೆ ಹೋಗ್ತೀವಿ.
ಎಲ್ಲಾರು ಮನೆಗೆ ಹೋಗ್ತಾರ. ನಮ್ ಕಾಕ ಚೆನ್ನಾಗಿ ಹಿಡಿತೀರಿ.
ನೆಕ್ಸ್ಟ್ ಬಂದು ನೋಡ್ರಿ ಮತ್ತು ನಮ್ಮೂರ ಹನುಮಪ್ಪನ ಗುಡಿಗೆ. ಸೊ ನಮ್ಮೂರ ಹನುಮಪ್ಪ ಈ ರೀತಿಯಾಗಿ ಅದನ. ಸೊ ಎಲ್ಲರೂ ದರ್ಶನ ತಗೋರಿ. ಎಲ್ಲರಿಗೂ ಹನುಮಪ್ಪ ಒಳ್ಳೇದು ಮಾಡಲಿ.
ಯಾಕ? ಮುಗೀತಾ?
ಮುಗೀತವ, ಈಗ ಮನೆಗೆ ಹೊಂಟ್ ನೋಡಿ. ಟೈಮ್ ಎಷ್ಟಾಗೈತನ? 11 ಆಗೈತನ.
ಏಟಿಗೈತೆಡ?
10:30 ಆಗೈತೆ.
ಏಟಿಗೈತೆ?
ಓ, ಈಗ ಆಯ್ತು ನೋಡ್ರಿ ಫ್ರೆಂಡ್ಸ್, ನಮ್ಮೂರ್ ಕಡೆವಾರ.
ಈಗ ಆಯ್ತು ನೋಡ್ರಿ ಫ್ರೆಂಡ್ಸ್, ನಮ್ಮೂರ್ ಕಡೆವಾರ.
11 ಆಗಿರ್ಬೇಕನ.
ಏಟಿಗೈತೆನ?
ಅಲ್ಲಿ ದುರ್ಗಮ್ಮಗೆ ಹೋಗಿದ್ದೀರ, ಅಲ್ಲೇ 10 ಗಂಟೆ ಇತ್ತು.
ಹ್ಞೂ, ಮುಗೀತಾ?
ಅತ್ತಿ ಮಾಡಿರ್ಬೇಕಿ ನೀವೆಲ್ಲ. ಏ ಚಿನ್ನಿ ಇನ್ನೂ ಮಕ್ಕೊಂಡಿಲ್ಲ, ಎದ್ದೇಳ್ತಿತ್ತು. ಗುಂಡವ ಗುಂಡವ.
ನಡಿಯವ ಜಗಲಿ ಮುಂದ.
ಚಿನ್ನಿ.
ನಡಿ, ಜಗಲಿ ಮುಂದ್ ನಡಿ.
ಜಗಲಿ ಮುಂದೆ.
ಹ್ಞೂ, ಸಮಾಡ ಜಗಲಿ ಮುಂದಿಟ್ಟು.
ಪಾಪ ಆಕಿ ಅಡ್ಡಾಡ್ ಅಡ್ಡಾಡ್ ರಗಡಾಗೈತಿ ಇವತ್ತು ಸುಮಿತ್ರಾಗೆ.
ಎಲ್ಲ ವಿಡಿಯೋ ಮಾಡ್ಕೊಟ್ಲು ಒಟ್ಟ ಒಟ್ಟು. ನಾ ಗುರು ಕೊಡ್ಬೇಕಂತ ಮಾಡಿದ್ದೆ ಜವಾಬ್ದಾರಿ. ಯಾಕೆ ಕಳ್ಸಕತ್ರಿಕಿನ? ನಿದ್ರ ತೆಗದ್ರಿಲ್ಲ. ಹಾಂ, ಕಪ್ಪದ ಮುಖ ನೋಡ್ರಿ. ನಡಿ, ಇಲ್ಲಿಗೂ ಹೊತ್ಕೊಂಬಂದ ಗೊಂಬಿ. ಹಾಂ, ಏ ಮಂಚರ್ದ ಎದಕ್ಕೆ ಕಟ್ಕೊಂತಾರ ನಡ್ರಿ, ಹಂಗ ಮುಕ್ಕೋರಿ. ಗಾಳಿ ಐತಿ. ತೆಲುಗುಂಬ ನೀವು ತರಂಗಿಲ್ಲ, ತೆಲುಗು ಮನ್ಯಾಗ ಇಲ್ಲ ಹೌದು.